ವಿಶ್ವಕಪ್ ಫೈನಲ್ ಸಮರ. ಎರಡ್ ಸಾವಿರದ ಇಪ್ಪತ್ತೈದರ ಏಕದಿನ ಮಹಿಳೆಯರ ವಿಶ್ವಕಪ್ ಕದನಕ್ಕೆ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ತಂಡ ಕಾದಾಟ ನಡೆಸಿತು. ಚೊಚ್ಚಲ ವಿಶ್ವಕಪ್ ಯಾರದಾಗುತ್ತೆ ಅನ್ನೋದು ಕುತೂಹಲ ಎಲ್ಲ ಅಭಿಮಾನಿಗಳಲ್ಲೂ ಇತ್ತು. ಅದಕ್ಕೂ ಮುಂಚೆ ಸೌತ್ ಆಫ್ರಿಕಾ ತಂಡದ ನಾಯಕಿಯ ಆ ಒಂದು ಸ್ಟೇಟ್ಮೆಂಟ್ ಎಲ್ಲ ಜಾಲತಾಣದಲ್ಲಿ ಇವಾಗ ಹರಿದಾಡುತ್ತಿದೆ. ಅದೇನಂದ್ರೆ, ನಾವು ಗೆಲ್ಲುತ್ತೇವೆ ಎಂದು ಭಾವಿಸುತ್ತೇನೆ, ಭಾರತ ಅಭಿಮಾನಿಗಳನ್ನು ಮೌನಗೊಳಿಸುತ್ತೇವೆ ಎಂದು ನಾನು ಭಾವಿಸುತ್ತೇನೆ. ಆದರೆ ಪಂದ್ಯದ ಕೊನೆಯಲ್ಲಿ ಆಗಿದ್ದೇ ಬೇರೆ. ಹೌದು, ಟಾಸ್ ಗೆದ್ದ ಸೌತ್ ಆಫ್ರಿಕಾ ತಂಡ ಮೊದಲು ಬ್ಯಾಟ್ ಮಾಡಲು ಭಾರತಕ್ಕೆ ನೀಡಿತು. ಮೊದಲಿಗೆ ಆರಂಭದಲ್ಲಿ ಶಫಾಲಿ ವರ್ಮಾ ಮತ್ತು ಸ್ಮೃತಿ ಮಂದಾನ ಆಕರ್ಷಕ ಶತಕದ ಜೊತೆ ಆಟ ನಡೆಸಿಕೊಟ್ಟರು. ತದನಂತರ ಉತ್ತಮದ ಬ್ಯಾಟ್ ಬೀಸಿದ ಶಫಾಲಿ ವರ್ಮಾ ಭರ್ಜರಿ ಎರಡು ಸಿಕ್ಸ್ ಮತ್ತು ಏಳು ಫೋರ್ ಒಳಗೊಂಡು ಕೇವಲ ಎಪ್ಪತ್ತೆಂಟು ಎಸೆತದಲ್ಲಿ ಎಂಬತ್ತ ಏಳು ರನ್ ಕಲೆ ಹಾಕಿಕೊಟ್ಟರು. ಇನ್ನು ಸ್ಮೃತಿ ಮಂದಾನ ನಲವತ್ತೈದಕ್ಕೆ ಔಟ್ ಆದರೆ ಇನ್ನು ಉಳಿದ ಆಟಗಾರ್ತಿಯವರು ಸ್ವಲ್ಪದ ಮಟ್ಟಿಗೆ ರನ್ಸ್ ಮಾಡಿಕೊಟ್ರೆ ತಂಡಕ್ಕೆ ಕೊನೆ ಕ್ಷಣದಲ್ಲಿ ಆಸರೆ ಆದವಳೇ ದೀಪ್ತಿ ಶರ್ಮಾ ಮತ್ತು ರಿಚಾ ಘೋಷ್. ನಿಜ, ಜವಾಬ್ದಾರಿಯುತ ಆಟ ಆಡಿದ ದೀಪ್ತಿ ಶರ್ಮಾ ಒಂದು ಸಿಕ್ಸ್ ಒಳಗೊಂಡು ಐವತ್ತೆಂಟು ಎಸೆತದಲ್ಲಿ ಐವತ್ತೆಂಟು ರನ್ಸ್ ಕಲೆ ಹಾಕಿ ಕೊಟ್ರೆ, ಇನ್ನು ರಿಚಾ ಘೋಷ್ ಭರ್ಜರಿ ಎರಡು ಸಿಕ್ಸ್ ಮೂರು ಫೋರ್ ಒಳಗೊಂಡು ಇಪ್ಪತ್ನಾಲ್ಕು ಎಸೆತದಲ್ಲಿ ಮೂವತ್ತ ನಾಲ್ಕು ರನ್ ಕಲೆ ಹಾಕಿಕೊಟ್ಟರು. ಭಾರತ ಮಹಿಳೆಯರ ತಂಡ ಐವತ್ತು ಓವರ್ ಮುಕ್ತಾಯಕ್ಕೆ ಎರಡ್ನೂರ ತೊಂಬತ್ತೆಂಟು ರನ್ಸ್ ಕಲೆ ಹಾಕಿ ಎರಡ್ನೂರ ತೊಂಬತ್ತೊಂಬತ್ತು ಟಾರ್ಗೆಟ್ ನೀಡಿತು. ಈ ಬೃಹತ್ ಮೊತ್ತವನ್ನು ಬೆನ್ನಟ್ಟಿದ ಸೌತ್ ಆಫ್ರಿಕಾ ಮಹಿಳೆಯರ ತಂಡ ಅರವತ್ತು ರನ್ಸ್ ಆಗೋ ಅಷ್ಟರಲ್ಲಿ ಭಾರತ ಮಹಿಳೆಯರು ಆಗ್ಲೇ ತಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡು ಎರಡು ವಿಕೆಟ್ ಅನ್ನು ಕಬಳಿಸಿದರು. ಇನ್ನು ಸೌತ್ ಆಫ್ರಿಕಾ ಪರ ನಾಯಕಿ ಲಾರಾ ವೋಲ್ವಾರ್ಡ್ ನಾಯಕಿಯ ಆಟ ಆಡಿ ಭಾರತೀಯರ ಬೌಲರ್ಗಳಿಗೆ ಚಿಂತೆಗೀಡಾಗುವಂತೆ ಮಾಡಿದರು. ತದನಂತರ ವಿಕೆಟ್ ಪಡೆಯಲು ಕೆಲ ಕಾಲ ಕಷ್ಟ ಪಡುತ್ತಿರುವಾಗಲೇ ನಾಯಕಿಯ ತಲೆ ಉಪಯೋಗಿಸಿದ ಹರ್ಮನ್ ಪ್ರೀತ್ ಕೌರ್ ಶಫಾಲಿ ವರ್ಮಗೆ ಬಾಲ್ ಕೊಟ್ಟರು. ಅವಾಗಲೇ ನೋಡಿ, ಆಕ್ರಮಣಕಾರಿ ಬೌಲಿಂಗ್ ಮಾಡಿದ ಶಫಾಲಿ ವರ್ಮಾ ಮುಖ್ಯವಾಗಿರುವ ಎರಡು ವಿಕೆಟ್ ಪಡೆದುಕೊಂಡು ಸೌತ್ ಆಫ್ರಿಕಾ ತಂಡಕ್ಕೆ ತಲೆನೋವು ತರಿಸಿದರು. ಇನ್ನು ನೂರ ಐವತ್ತು ರನ್ಸ್ ಆಗುವಷ್ಟರಲ್ಲಿ ಅಮೂಲ್ಯವಾದ ಐದು ವಿಕೆಟ್ ಕಳೆದುಕೊಂಡರೂ ಕೂಡ ಕುಗ್ಗದ ಸೌತ್ ಆಫ್ರಿಕಾಕ್ಕೆ ಆಸರೆ ಆಗಿದ್ದೇ ನಾಯಕಿ ಲಾರಾ ವೋಲ್ವಾರ್ಡ್. ಹೌದು, ವಿಕೆಟ್ ಕಳೆದುಕೊಂಡರೂ ಕೂಡ ನಾಯಕಿ ಶತಕ ಪೂರೈಸಿದರು. ನಾಯಕಿ ಶತಕ ಪೂರೈಸಿದರೂ ಕೂಡ ಯಾವುದೇ ಸಂಭ್ರಮಾಚರಣೆ ಮಾಡದೆ ತಂಡದ ಗೆಲುವಿಗೆ ಆಟ ಆಡುತ್ತಿರುವಾಗಲೇ ದೀಪ್ತಿ ಶರ್ಮಾ ಒಂದು ಓವರಲ್ಲಿ ಎರಡು ವಿಕೆಟ್ ಒಂದಿಗೆ ಮುಖ್ಯವಾಗಿರುವ ನಾಯಕಿಯ ವಿಕೆಟ್ ಅನ್ನು ತನ್ನದಾಗಿಸಿಕೊಂಡು ತಂಡದ ಗೆಲುವಿಗೆ ಮುಖ್ಯ ಪಾತ್ರ ವಹಿಸಿದರು. ಕೊನೆಗೆ ಸೌತ್ ಆಫ್ರಿಕಾ ಎರಡ್ನೂರ ನಲವತ್ತಾರು ರನ್ಸ್ಗೆ ಆಲ್ಔಟ್ ಆಗುವ ಮುಖಾಂತರ ಐವತ್ತೆರಡು ರನ್ಸ್ಗಳ ಭರ್ಜರಿ ಭಾರತ ಚೊಚ್ಚಲ ಏಕದಿನ ಮಹಿಳೆಯರ ವಿಶ್ವಕಪ್ ಚಾಂಪಿಯನ್ ಆಗಿ ಐತಿಹಾಸಿಕ ದಾಖಲೆಯ ಗೆಲುವು ಸಾಧಿಸಿದರು. ಟೂರ್ನಮೆಂಟ್ ಕೊನೆಗೆ ಬಂದ ಶಫಾಲಿ ವರ್ಮಾ ಫೈನಲ್ ಪಂದ್ಯದಲ್ಲಿ ಆಲ್ರೌಂಡರ್ ಪ್ರದರ್ಶನ ಮಾಡಿ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಗಿಯಾದರು. ಇನ್ನಷ್ಟು ಮತ್ತಷ್ಟು ಮಾಹಿತಿಗಾಗಿ ನಮ್ಮ Cric Circle Kannada subscribe ಮಾಡಿ, ಫಾಲೋ ಮಾಡಿ.